ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಿ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಂ ಭಂಗರಹಿತಂ ಅದಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಬ್ರಹ್ಮಚರ್ಯ ಹರಿಪ್ರೀತಿ ಸುವಿದ್ಯಾವಾದಶಾಲಿನಃ ಇಷ್ಟದಾಂ ಕಷ್ಟಹರ್ತೃನ್ನಃ ವಿದ್ಯಾಮಾನ್ಯ ಮುನೀನ್ ನಮಃ. ಶ್ರೀ ಗುರುಭ್ಯೋ ನಮಃ. ರಾಮನವಮಿಯ ಈ ಪರ್ವಕಾಲದಲ್ಲಿ ಆ ರಾಮದೇವರ ಅನುಗ್ರಹಕ್ಕೆ ಪಾತ್ರರಾಗೋಸ್ಕರ ನಾವಿಲ್ಲಿ ಸೇರಿದ್ದೇವೆ. ಆ ರಾಮದೇವರ ಪೂರ್ಣ ಅನುಗ್ರಹವುಳ್ಳಂತಹ ಪ್ರಾಣದೇವರ ಅಂದರೆ ಹನುಮಂತ ದೇವರ ಚಿಂತನೆಯನ್ನು ನಾವು ಮಾಡುತ್ತಿದ್ದೆವು. ಹನುಮಂತ ಎಂಬ ಹೆಸರೇ ಹೇಳುವ ಹಾಗೆಯೇ ಒಳ್ಳೆಯ ಜ್ಞಾನವುಳ್ಳವರು ಹನುಮಂತ ದೇವರು. ಭಗವಂತನ ಪೂರ್ಣವಾದಂತಹ ಅವರ ಯೋಗ್ಯತಾನುಸಾರವಾಗಿ ಪೂರ್ಣವಾದಂತಹ ಜ್ಞಾನವುಳ್ಳವರು ಹನುಮಂತ ದೇವರು. ಅಂತಹ ಹನುಮಂತರು ನಾವು ಉಪಾಸನೆ ಮಾಡಬೇಕಾದರೆ ಅವರ ಸ್ಮರಣೆಯಿಂದಾಗಿ ನಮಗೆ ಬುದ್ಧಿ ಬಲಾದಿಗಳು ಸಿಗುತ್ತವೆ. ಅಂತಹ ಜ್ಞಾನ ಹೇಗುಂಟು ಎಂದು ನಾವು ನೋಡಿ ಆಗಿತ್ತು. ಮುಂದೆ ಬಲದ ಬಗ್ಗೆ ನೋಡಬೇಕು ಹೇಳಿದರೆ ಮೊನ್ನೆ ನಾವು ಸ್ವಲ್ಪ ನೋಡಿದ್ದೆವು. ಹನುಮಂತ ದೇವರು ಲಂಕೆಗೆ ಹಾರಿದ್ದಾರೆ. ಅಲ್ಲಿ ತಾವು ಸೀತೆಯನ್ನು ಹುಡುಕಿಕೊಂಡು ಬರಬೇಕು. ಹುಡುಕಿ ಎಲ್ಲಿದ್ದಾಳೆ ಕ್ಷೇಮವಂತ ನೋಡಿ ರಾಮದೇವರ ಸಂದೇಶವನ್ನು ಮುಟ್ಟಿಸಿ ಬರಬೇಕು. ಆದರೆ ಅವರ ಬುದ್ಧಿ ತತ್ವ ಎಷ್ಟು ನೋಡಬೇಕಾದರೆ, ಶತ್ರುವಿನ ದೇಶಕ್ಕೆ ಹೋದಾಗ ನಾವು ಯಾವ ರೀತಿಯಾಗಿ ನಡೆದುಕೊಳ್ಳಬೇಕೆಂಬುದನ್ನು ತೋರಿಸಿಕೊಟ್ಟವರು ಹನುಮಂತ ದೇವರು. ಅದರಿಂದಾಗಿ ತಮ್ಮ ಬುದ್ಧಿಯನ್ನು ಯೋಚಿಸಿ ಬುದ್ಧಿಯಿಂದಾಗಿ ಅವರು ಒಳ್ಳೆ ರೀತಿಯಾದಂತಹ ಆಲೋಚನೆಯನ್ನು ಮಾಡಿ ಶತ್ರುವನ್ನು ಒಂದು ಸೋಲಿಸಿ ಬರುತ್ತಾರೆ. ಅದು ಹೇಗೆ ನೋಡಬೇಕಾದರೆ, ಒಂದು ನಾವು ಆ ಜ್ಞಾನದ ಆ ಮಾತಿನ ಮೂಲಕವಾಗಿ ಹನುಮಂತನನ್ನು ರಾವಣನನ್ನು ಕುಗ್ಗಿಸಿ ತಾವು ಅಂದರೆ ಅವನ ಶಕ್ತಿಯನ್ನು ಕುಗ್ಗಿಸಿ ಬಂದವರು ನಾವು ನೋಡಿದ್ದೆವು. ಇನ್ನು ಅಷ್ಟು ಮಾತ್ರ ಅಲ್ಲ, ಇನ್ನು ಅಲ್ಲಿ ಹೇಳಬೇಕಾದರೆ ನೋಡಿ ಅವರ ಒಳಗಿನ ಪಕ್ವತೆ ಎಷ್ಟು ನೋಡಬೇಕಾದರೆ, ಹನುಮಂತ ದೇವರು ತಾವು ಹೇಳುವ ಸಮಯದಲ್ಲಿ ತನ್ನ ಬಗ್ಗೆ ಪರಿಚಯ ಮಾಡಿಕೊಳ್ಳುತ್ತಾರೆ, ತಾನು ರಾಮನ ಭಕ್ತ ಎಂಬುದಾಗಿ. ಆಮೇಲೆ ಹೇಳುವಂತಹ ಮಾತು, ನೋಡು ರಾವಣ, ನೀನು ಯಾರನ್ನ ಬೇಕಿದ್ರೂ ಎದುರು ಹಾಕಿಕೋ, ಆದರೆ ರಾಮದೇವರನ್ನು ಯಾವುದೇ ಕಾರಣಕ್ಕೂ ಎದುರು ಹಾಕಿಕೊಳ್ಳಬೇಡ ಎಂಬಂಥ ಸೂಚನೆಯನ್ನು ಕೊಡುತ್ತಾರೆ. ಒಂದು, ತಾನು ರಾಮನ ಭಕ್ತ ಅಂತ ಹೇಳಬೇಕಾದ್ರೇ ರಾಮದೇವರ ಸಾಮರ್ಥ್ಯವನ್ನು ತೋರಿಸಿ ಆಗಿದೆ. ಇನ್ನೂ ಮತ್ತೆ ಪುನಃ ಹೇಳುವಂತಹ ಮಾತು ಏನೆಂದರೆ, ನೋಡು ರಾವಣ, ನಿನಗೆ ನಾನು ಕಪಿಯ ಹಾಗೆ ಕಾಣ್ತಿದ್ದೇನೆ, ಹೌದು, ಕಪಿಯೂ ಹೌದು ನಾನು, ಆದರೆ ಒಂದು ಮಾತು ನೆನಪಿಟ್ಟುಕೋ, ನಾನು ಬಂದವನು ಯಾರೇ ನೋಡಬೇಕಾದರೆ ರಾಮನ ಕಡೆಯಿಂದ ನಾನು ಬಂದವನು. ರಾಮನ ಕಡೆ ನನ್ನ ಹಾಗೆ ಲೆಕ್ಕಕ್ಕೆ ಸಿಗದಷ್ಟು ಕಪಿಗಳು ಅವರ ಆ ರಾಮನ ಸೈನ್ಯದಲ್ಲಿ ಇದ್ದಾರೆ. ಆ ಸೈನ್ಯದಲ್ಲಿ ಕೊನೆಯವನು ನಾನು ಅಂತ ಹೇಳುತ್ತಾರೆ. ಅಂದರೆ ಒಂದು ಅವರ ವಿನಯವನ್ನು ಅವನು ನೋಡಬೇಕು. ಯಾಕಂದರೆ ತಾನು ಯದ್ಯಪಿ ಹನುಮಂತ ದೇವರು ಆ ಕಪಿಗಳ ಸೈನ್ಯದಲ್ಲಿ ಮೊದಲಿಗಿರುವವರು ಹನುಮಂತ ದೇವರು. ಯಾಕಂದರೆ ರಾಮದೇವರ ನಂತರ ಲಕ್ಷ್ಮಣನ ಮೊದಲು ಲಕ್ಷ್ಮಣ ಬಲಕ್ಕೆ ನೋಡಬೇಕಾದರೆ ಲಕ್ಷ್ಮಣನ ಮೇಲೂ ಇರುವವರು ಈ ಹನುಮಂತ ದೇವರು ಆಗಿರುತ್ತಾರೆ. ಹಾಗಿದ್ದರೂ ಕೂಡ ಅವರು ಹೇಳುವಂತಹ ಮಾತು ನಾನು ಕಪಿಗಳಲ್ಲಿ ಕೊನೆಯವನು ಅಂತ ಹೇಳುತ್ತಾರೆ. ಯಾಕಂದರೆ ಕಾರಣ ಇಷ್ಟೇ, ನಾನು ಬಂದದ್ದು ಮುಖ್ಯವಾಗಿ ರಾಮನ ದೂತನಾಗಿ ಬಂದದ್ದು. ಅವರ ರಾಮದೇವರ ಸಾಮರ್ಥ್ಯ ಅಂತ ಹೇಳಬೇಕಿತ್ತು. ತನ್ನಿಂದಾಗಿ ಆದಂತಹ ಕಾರ್ಯದಿಂದಾಗಿ ಅವನು ಭಯಪಟ್ಟಿದ್ದಾನೆ. ಯಾಕಂದರೆ ಹನುಮಂತದೇವರು ಹೋದವರು ತಾವು ಸುಮ್ಮನೆ ಇರುವುದಿಲ್ಲ. ಅಲ್ಲಿ ಸೀತೆಯ ಭೇಟಿಯಾಯಿತು. ಭೇಟಿಯಾದ ನಂತರದಲ್ಲಿ ಅಲ್ಲಿ ಮಾತುಕತೆ ಆಯಿತು, ರಾಮದೇವರು ಉಂಗುರ ಕೊಟ್ಟು ಆಯಿತು. ಆಮೇಲೆ ಅದಕ್ಕೆ ಪ್ರತಿಯಾಗಿ ಸೀತಾದೇವಿಯು ಕೂಡ ತಮ್ಮ ಚೂಡಾಮಣನ್ನು ಕೊಟ್ಟು ಆಗಿದೆ. ಅಲ್ಲಿಂದ ಹೊರಡಬೇಕು. ಆ ಸಮಯದಲ್ಲಿ ಆ ಹನುಮಂತ ಸ್ವಲ್ಪ ಯೋಚನೆ ಮಾಡುತ್ತಾರೆ, ನಾನು ಇಲ್ಲಿ ತನಕ ಬಂದಿದ್ದೇನೆ, ಬಂದವನು ರಾವಣನ ಭೇಟಿ ಆಗೋದಿಲ್ಲ ಹೇಳಿದರೆ ನನಗೆ ಏನೋ ಒಂದು ಸರಿಯಾಗ್ತಿಲ್ಲ. ಯಾಕಂದರೆ ರಾಮದೇವರ ಸಾಮರ್ಥ್ಯ ತಿಳಿಸಬೇಕಿತ್ತು. ಅದಕ್ಕೋಸ್ಕರ ಅವರು ಸ್ವಲ್ಪ ತಾವು ತಮ್ಮ ಬುದ್ಧಿಯನ್ನು ಯೋಚಿಸಿ ಆ ಅಶೋಕವನದಲ್ಲಿಯೇ ಪೂರ್ಣವಾಗಿ ವನವನ್ನು ಪೂರ್ಣವಾಗಿ ಅದನ್ನು ಹಾಳು ಮಾಡಿಬಿಡುತ್ತಾರೆ. ಸೀತೆ ಇರುವಂತಹ ಆ ಒಂದು ವೃಕ್ಷವನ್ನು ಬಿಟ್ಟು ಬೇರೆ ಎಲ್ಲ ವೃಕ್ಷವನ್ನು ಕೂಡ ತಾವು ಹಾಳು ಮಾಡಿಬಿಡುತ್ತಾರೆ. ಅಲ್ಲಿ ಏನೂ ಕೂಡ ಇಲ್ಲದ ಹಾಗೆ ಮಾಡಿಬಿಡುತ್ತಾರೆ. ಏನೋ ಒಂದು ದೊಡ್ಡ ಕಪಿ ಬಂತು ಎಂಬುದಾಗಿ ತೀರ್ಮಾನ ಮಾಡಿ ಎಲ್ಲರೂ ಕೂಡ ಅಲ್ಲಿಗೆ ಬರುತ್ತಾರೆ. ಅಲ್ಲಿ ಆ ರಾಕ್ಷಸರು ಬರುತ್ತಾರೆ. ನೋಡಿದಾಗ ಕಪಿ ಹಿಡಿಲಿಕ್ಕೆ ಹೋಗ್ತಾರೆ. ಬಂದಂತಹ ಎಲ್ಲರನ್ನೂ ಕೂಡ ಹನುಮಂತದೇವರು ತಾವು ಸಂಹಾರ ಮಾಡುತ್ತಾರೆ. ಕೊನೆಗೆ ರಾವಣನಿಗೆ ವಿಚಾರ ಹೋಯಿತು, ಸೀತೆಯನ್ನು ನೋಡಲಿಕ್ಕೆ ಯಾರೋ ಬಂದಿದ್ದಾರೆ ಎಂಬುದಾಗಿ ಗೊತ್ತಾದಾಗ ಕೊನೆಗೆ ಸೈನ್ಯ ಕಳಿಸುತ್ತಾನೆ. ಸೈನ್ಯವನ್ನೂ ಕೂಡ ತಾವು ಸಂಹಾರ ಅದನ್ನೆಲ್ಲವೂ ನಾಶವನ್ನು ಮಾಡಿ ಕೊನೆಗೆ ಅವನ 7 ಮಂತ್ರಿಗಳು ಅವನನ್ನು ಕೂಡ ತಮ್ಮ ಮುಷ್ಟಿಯಿಂದಾಗಿ ಹನುಮಂತದೇವರು ತಾವು ಸಂಹಾರ ಮಾಡುತ್ತಾರೆ. ಸರಿ, ಇಷ್ಟಾದ ಮೇಲೆ ಮೊನ್ನೆ ನಾನು ಹೇಳಿದ ಹಾಗೆಯೇ ಮತ್ತೊಂದು ಮುಖ್ಯವಾಗಿ ಆ ಸಮಯದಲ್ಲಿ ಹನುಮಂತ ದೇವರನ್ನು ತಡೆಯಬೇಕೆಂಬ ಕಾರಣಕ್ಕೋಸ್ಕರ ಅಲ್ಲಿ ಅಕ್ಷಕುಮಾರ ಬರುತ್ತಾನೆ. ರಾವಣನಲ್ಲಿ ಅಲ್ಲಿ ಸಭೆ ಆದಾಗ ಅಕ್ಷಕುಮಾರ ಹೇಳುತ್ತಾನೆ, ನಾನು ಹೋಗುತ್ತೇನೆ, ಅವನನ್ನು ಹಿಡಿದು ತರುತ್ತೇನೆ ಅಂತ ಹೋದಾಗ ಆ ಸಮಯದಲ್ಲಿ ಅಕ್ಷಕುಮಾರನ್ನು ಕೂಡ ಸಂಹಾರ ಮಾಡುವವರು ಹನುಮಂತ ದೇವರು. ಅಂದರೆ ಆ ಇಡೀ ಲಂಕೆಯ ಮೂರನೇ ಒಂದು ಭಾಗವನ್ನು, ಮೂರು ಭಾಗದಲ್ಲಿ ಒಂದು ರಾವಣ, ಒಂದು ಇಂದ್ರಜಿತ್ತು, ಮತ್ತೊಂದು ಈ ಅಕ್ಷಕುಮಾರ. ಅಕ್ಷಕುಮಾರನು ಕೂಡ ಸಂಹಾರ ಮಾಡಿದ್ದು ಸ್ವತಃ ಹನುಮಂತ ದೇವರೇ. ಅದರಿಂದಾಗಿ ಅವರ ಬಲ ಅಷ್ಟು ಚೆನ್ನಾಗಿ ಉಂಟು. ಇನ್ನೂ ಹೇಳಬೇಕು ಹೇಳಿದರೆ, ಸರಿ ಇದು ಆಯಿತು, ಅಕ್ಷಕುಮಾರನ ಸಂಹಾರವೂ ಆಯಿತು. ಆಮೇಲೆ ಕಪಿಯನ್ನು ಈ ಹನುಮಂತ ದೇವರನ್ನು ಕಟ್ಟಬೇಕೆಂಬ ಕಾರಣಕ್ಕೋಸ್ಕರ ಇಂದ್ರಜಿತ್ತು ಬರುತ್ತಾನೆ. ಅವನು ಬಂದವನು ನೋಡಿ, ಇಷ್ಟೆಲ್ಲ ಯುದ್ಧ ಮಾಡಬೇಕಾದರೆ ಹನುಮಂತ ದೇವರು ಸ್ವಲ್ಪ ಯೋಚನೆ ಮಾಡುತ್ತಾರೆ. ತಾನು ಬಂದಂತಹ ಇಷ್ಟು ರಾಕ್ಷಸನ ಸಂಹಾರ ಮಾಡ್ತಾ ಹೋದರೆ ಎಲ್ಲರೂ ಕೂಡ ಸಂಹಾರ ಆಗಿ ಹೋಗುತ್ತಾರೆ, ರಾವಣನ ಭೇಟಿ ನನಗೆ ಆಗುವುದಿಲ್ಲ. ಹೇಗಾದರೂ ರಾವಣ ಭೇಟಿಯಾಗಬೇಕು ಕಾರಣಕ್ಕೋಸ್ಕರ ತಾವು ಕಟ್ಟು ಬಿದ್ದ ಹಾಗೆ, ಮೊದಲಿಗೆ ಹಗ್ಗದಲ್ಲೇ ಕಟ್ಟು ಬಿದ್ದ ಹಾಗೆ ತಾವು ನಾಟಕ ಮಾಡುತ್ತಾರೆ. ಆದರೆ ಈ ಸಮಯಕ್ಕೇನೆ ಇಂದ್ರಜಿತು ಬಂದು ಹಗ್ಗ ಇದ್ದರೂ ಕೂಡ ಆ ಸಮಯದಲ್ಲಿ ತಾನು ಆ ಬ್ರಹ್ಮಾಸ್ತ್ರದಿಂದಾಗಿ ಅದನ್ನು ಮತ್ತೆ ಪುನಃ ಹನುಮಂತನ ಕಟ್ಟುತ್ತಾನೆ. ನೋಡಿ, ಆ ಕಪಿಗಳ ರಾಕ್ಷಸರಿಂದ ಕಟ್ಟಲಿಕ್ಕೆ ಆಗಲಿಲ್ಲ. ಇಂದ್ರಜಿತ್ ಬರುತ್ತಾನೆ, ಅವನು ಬ್ರಹ್ಮಾಸ್ತ್ರವನ್ನು ತಾನು ಬಿಡುತ್ತಾನೆ. ಯದ್ಯಪಿ ಹನುಮಂತ ದೇವರು ಅಂತ ಹೇಳಬೇಕಾದರೆ ವಾಯುದೇವರು ಅಂದರೆ ಮುಂದೆ ಬ್ರಹ್ಮ ಪದವಿಗೆ ಹೋಗುವವರು. ಆ ಬ್ರಹ್ಮಾಸ್ತ್ರ ಅವರಿಗೆ ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ, ಅದೇ ಕಟ್ಟು ಬೀಳುವಂತಹ ಅವಶ್ಯಕತೆ ಅವರಿಗೆ ಬರುವುದಿಲ್ಲ. ಹಾಗಿದ್ದರೂ ಕೂಡ ಭಗವಂತ ಕೊಟ್ಟಂತಹ ಒಂದು ನಿಯಮ, ಯಾಕಂದರೆ ಬ್ರಹ್ಮಾಸ್ತ್ರಕ್ಕೆ ಅಷ್ಟು ಮಹತ್ವವನ್ನು ಸ್ವತಃ ಭಗವಂತನು ಕೊಡುತ್ತಾನೆ. ಆ ಕಾರಣಕ್ಕೋಸ್ಕರ ಆ ಒಂದು ನಿಮಿತ್ತ ಇಟ್ಟುಕೊಂಡೇ ಬ್ರಹ್ಮಾಸ್ತ್ರವನ್ನಕ್ಕೆ ಒಂದು ಮರ್ಯಾದೆ ಕೊಡಬೇಕೆಂಬ ಕಾರಣಕ್ಕೋಸ್ಕರ ತಾವು ಕಟ್ಟು ಬಿದ್ದಾಗಿ ಪುನಃ ಅಲ್ಲಿ ನಾಟಕ ಮಾಡುತ್ತಾರೆ. ಸರಿ ಆಯಿತು, ಆ ರಾಕ್ಷಸರಿಗೆ ಬುದ್ಧಿ ಇಲ್ಲ, ಇಂದ್ರಜಿಗೆ ಬುದ್ಧಿ ಉಂಟು ಸ್ವಲ್ಪ ಇದ್ದರೂ ಕೂಡ ರಾಕ್ಷಸರಿಗೆ ಬುದ್ಧಿ ಇಲ್ಲ. ಕೊನೆಗೆ ತಾವು ಆ ಸಮಯದಲ್ಲಿ ಮತ್ತೆ ಪುನಃ ಕೆಲವೊಂದು ಹಗ್ಗದಿಂದ ಕಟ್ಟಲಿಕ್ಕೆಂದು ಬರುತ್ತಾರೆ. ಯದ್ಯಪಿ ಅವರು ಕಟ್ಟು ಬಿದ್ದಾಗ ನಾಟಕ ಮಾಡಿ ಆಗಿದೆ, ಒಂದು ರೀತಿ ಬಿದ್ದಿದ್ದಾರೆ. ಆದರೂ ಕೂಡ ರಾಕ್ಷಸರ ಭಯ, ಇನ್ನೂ ಒಂದು ವೇಳೆ ಎಲ್ಲಾದರೂ ತಪ್ಪಿಸಿಕೊಂಡು ಹೋದರೆ ಎಂಬ ಕಾರಣಕ್ಕೋಸ್ಕರ ಹಗ್ಗದಿಂದ ಮತ್ತೆ ಪುನಃ ಕಟ್ಟುತ್ತಾರೆ. ಆವಾಗ ನೋಡಿ, ಯಾವತ್ತೂ ಕೂಡ ಒಂದು ಲೋಕದ ನಿಯಮ ಏನು ನೋಡಬೇಕಾದರೆ, ನಮಗೆ ಒಂದು ವಸ್ತು ಏನೋ ಸಿಕ್ಕಿದಾಗ, ಒಂದು ಒಳ್ಳೆ ಶಕ್ತಿಯುತ ಒಂದು ವಸ್ತು ಸಿಕ್ಕಿದಾಗ ಅದನ್ನು ನಾವು ಸಂರಕ್ಷಣೆ ಮಾಡಬೇಕು. ಅದು ಇದ್ದಾಗ ನಾವು ಮತ್ತೊಂದು ಅದಕ್ಕಿಂತ ಕೆಳಗಿನ ಶಕ್ತಿ ಇರುವಂತಹ ಯಾವುದೊಂದು ವಸ್ತು ನಾವು ಸ್ವೀಕಾರ ಮಾಡಲಿಕ್ಕೆ ಹೋದಾಗ ಈ ಮೊದಲ ಆ ಶಕ್ತಿ ಇರುವಂತಹ ಯಾವ ಆ ವಸ್ತು ಉಂಟು ಅದು ತಮ್ಮ ಸಾಮರ್ಥ್ಯವನ್ನು ಕಳೆದುಕೊಂಡು ಬಿಡುತ್ತಾರೆ. ಅಂದರೆ ನಾವು ಸುಲಭವಾಗಿ ಹೇಳಬೇಕು ಹೇಳಿದರೆ, ಬ್ರಾಹ್ಮಣರಿಗೆ ಮುಖ್ಯವಾಗಿ ಬೇಕಿರುವಂಥದ್ದು ಯಜ್ಞೋಪವೀತ. ಅದರಲ್ಲಿ ಮುಖ್ಯವಾಗಿ ಭಗವಂತನ ಸನ್ನಿಧಾನ, ಆ ಪೂರ್ಣವಾದಂತಹ ಆ ತಂತು ದೇವತೆಗಳಲ್ಲಿ ಇರುತ್ತಾರೆ. ಅದಕ್ಕಿಂತ ಶ್ರೇಷ್ಠವಾದಂತಹ ಒಂದು ರಕ್ಷಕ ಇನ್ನೊಂದು ಇಲ್ವೇ ಇಲ್ಲ. ಆದರೆ ನೋಡಿ, ಲೋಕದಲ್ಲಿ ಎಷ್ಟು ವಿಚಿತ್ರ ಬೇಕಾದರೆ ಅಷ್ಟು ಪವಿತ್ರವಾದಂತಹ ಯಜ್ಞೋಪವೀತ ಇದ್ದರೂ ಕೂಡ ಕೈಗೆ ಯಾವುದೋ ಒಂದು ದಾರನ ಕಟ್ಟಿಕೊಳ್ಳುವಂಥದ್ದು, ಕುತ್ತಿಗೆ ದಾರನ ಹಾಕೊಳ್ಳೋದು, ಇದೆಲ್ಲನೂ ಮಾಡುತ್ತೇವೆ ನಾವು. ಆದರೆ ಅದು ದೊಡ್ಡ ತಪ್ಪು ಅಂತ ಹೇಳ್ತಾರೆ. ಯಾಕೆಂದರೆ ನಾವು ಆ ರೀತಿ ಮಾಡಿದ ನೋಡಿ, ಇಲ್ಲಿ ಬ್ರಹ್ಮಾಸ್ತ್ರ ಇರಬೇಕಾದರೆ ಆ ಹಗ್ಗ ಕಟ್ಟಿದಾಗ ಆ ಬ್ರಹ್ಮಾಸ್ತ್ರ ಹೋಗಿಬಿಡುತ್ತೆ. ಯಾಕೆಂದರೆ ಅದಕ್ಕೆ ಅವಮಾನವಾಯಿತು. ಅಂದರೆ ಉತ್ತಮ ಶಕ್ತಿಗೆ ಅವಮಾನವಾದಾಗ ಅದು ಹೋಗಿಬಿಡುತ್ತದೆ. ಈಗ ಪ್ರಕೃತದಲ್ಲೂ ಕೂಡ, ನಾವು ಲೋಕದಲ್ಲೂ ಕೂಡ ಹಾಗೆ ನಾವು ಅಂದರೆ ಯಜ್ಞೋಪವೀತ ಮುಖ್ಯವಾಗಿ ಬ್ರಾಹ್ಮಣರಿಗೆ, ಅದರಲ್ಲೂ ಬ್ರಹ್ಮಚಾರಿಗಳಿಗೆ ಮುಖ್ಯವಾಗಿ ಯಜ್ಞೋಪವೀತ ಇರಬೇಕಾದರೆ ನಾವು ಮತ್ತೊಂದು ದಾರವನ್ನು ಕಟ್ಟಿಕೊಳ್ಳೋದನ್ನು ನಾವು ಮಾಡಬಾರದು. ಯಾಕಂದರೆ ಆ ಯಜ್ಞೋಪವೀತಕ್ಕೆ ಅವಮಾನ ಮಾಡಿದ ಹಾಗೆ ಆಗ್ತದೆ. ಅದರಿಂದಾಗಿ ಇಂಥ ಒಂದು ಅಪೂರ್ವ ಸಂದೇಶವನ್ನು ನಮಗೆ ಇಲ್ಲಿ ಕೊಡುತ್ತಾರೆ. ಸರಿ, ಹನುಮಂತ ದೇವರು ಕಟ್ಟು ಬಿದ್ದಿದ್ದಾರೆ. ಕೊನೆಗೆ ಅಲ್ಲಿ ನೇರವಾಗಿ ಹೋಗಿ ಮುಂದೆ ರಾವಣ ಭೇಟಿಯಾಯಿತು. ಅಂದರೆ ಹನುಮಂತ ದೇವರಿಗೆ ಎಷ್ಟು ಸಾಮರ್ಥ್ಯವನ್ನು ನಾವಿಲ್ಲಿ ನೋಡಬೇಕು. ಬ್ರಹ್ಮಾಸ್ತ್ರವೂ ಕೂಡ ಅವರಿಗೆ ಏನೂ ಮಾಡದ ರೀತಿಯಲ್ಲಿ ಅವರಿಗೆ ಆಯ್ತು ಹೇಳಬೇಕಾದ್ರೆ ಅವರ ಸಾಮರ್ಥ್ಯ ಅಷ್ಟು ಉಂಟು. ಸರಿ, ಮುಂದೆ ರಾವಣ ಭೇಟಿಯಾಯಿತು. ಮತ್ತೆ ಪುನಃ ಆ ಸಂದೇಶವನ್ನು, ಸೀತಾದೇವಿಯ ಸಂದೇಶವನ್ನು ರಾಮದೇವರಿಗೂ ಕೂಡ ಮುಟ್ಟಿಸಿ ಆಯಿತು. ರಾಮದೇವರು ಮತ್ತೆ ಪುನಃ ತಿರುಗಿ ಇದಕ್ಕೆ ಲಂಕೆಗೆ ಬರಬೇಕು. ಬರುವ ಸಮಯದಲ್ಲಿ ಸೇತುವೆಯನ್ನು ಕಟ್ಟಿ ಯುದ್ಧಕ್ಕೆ ಬಂದಾಯಿತು. ಇನ್ನು ಯುದ್ಧದ ಪ್ರಸಂಗ ಆಗುವಂತಹ ಕೆಲವೊಂದು ಅಪೂರ್ವವಾದಂತಹ ತಾವು ತಮ್ಮ ಬುದ್ಧಿಯನ್ನು ಯೋಚಿಸಿಕೊಂಡು ಯಾವ ಸಮಯಕ್ಕೆ ಏನು ಕೆಲಸ ಮಾಡಿಕೊಂಡು ಮಾಡಬೇಕು, ಹಾಗೆಯೇ ಯಾವ ರೀತಿ ತಮ್ಮ ಶಕ್ತಿಯನ್ನು ಉಪಯೋಗಿಸ್ಕೊಳ್ಬೇಕೆಂಬುದನ್ನು ಬಲ್ಲವರು ಅದು ಹನುಮಂತ ದೇವರು. ಅದರ ಆ ವಿಚಾರ ನಾವು ಮುಂದೆ ನೋಡೋಣ ಅಂತ ಹೇಳ್ತಾ ಕೃಷ್ಣ ಅರ್ಪಣ ಮಸ್ತು.